KARNATAKA NEWS DIGITAL ಚಾನಲ್ನ ಎಲ್ಲ ವೀಕ್ಷಕರಿಗೂ ವಾಸ್ತುತಜ್ಞ ಭಾಸ್ಕರ್ ಶರ್ಮಾ ಮಾಡುವ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಅತ್ಯಮೂಲ್ಯವಾದ ವಿಚಾರನ ತಿಳಿಸ್ಕೊಡ್ತೀನಿ. ಸೊ ಅದು ಬಹು ಮುಖ್ಯವಾದದ್ದು. ಪ್ಲಸ್ ನಮಗೆ ಪ್ರತಿದಿನಾಗ್ಲೂ ಆ ವಿಚಾರದ ಬಗ್ಗೆ ನಮಗೆ ಗೊತ್ತಿದ್ದು ಗೊತ್ತಿಲ್ಲದೆಯೋ ತಪ್ಪು ಮಾಡ್ತಾನೆ ಇರ್ತೀವಿ. ಸೊ ಯಾವುದಪ್ಪ ಅದು ಅಂದರೆ ನೀರು. ಸೊ ಹಿಂದಿನ ಸಂಚಿಕೆಯಲ್ಲಿ ನಾನು ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದೆ. ಸೊ ಮನೆಯ ಒಂದು ವಾಸ್ತುವಿನ ವಿಚಾರ ಆಗಿರ್ಬೋದು, ಉಪ್ಪು ಹಾಕಿ ಒರೆಸೋದಾಗಿರ್ಬೋದು, ಆಮೇಲೆ ನಾವು ಪೆನೈಲ್ ಹಾಕಿ ಒರೆಸೋ ವಿಚಾರದಿಂದ ಏನೇನಾಗುತ್ತೆ, ಅಥವಾ ಭೂಮಿಯ ಒತ್ತಡದ ಬಗ್ಗೆ ಏನೇನಾಗುತ್ತೆ, ಎಲ್ಲ ವಿಚಾರಗಳನ್ನ ನಾನು ತಿಳಿಸ್ಕೊಟ್ಟಿದ್ದೆ. ಇದಕ್ಕೆ ಲಿಂಕ್ ಆಗಿರುವಂಥ ವಿಚಾರ ಅಂದರೆ ನೀರು ಅಂತ ಹೇಳ್ತೀವಿ. ಓಕೆ, ಯಾಕೆಂದರೆ ನೀರು ನಮಗೆ ಕುಡಿಲಿಕ್ಕೆ ಅತ್ಯವಶ್ಯಕ. ನೀರಿಲ್ಲ ಅಂದರೆ ನಾವು ಏನು ಮಾಡಲಿಕ್ಕೆ ಸಾಧ್ಯ ಅಲ್ಲ. ಒಂದು ನೀರು ನಮ್ಮ ಜೀವನದ ಅತಿ ಮುಖ್ಯವಾದ ಅಂಗ. ಹಿಂದಿನ ಕಾಲದಲ್ಲಿ ಒಂದು ಗ್ರಾಮ ನಿರ್ಮಾಣ ಮಾಡಬೇಕಾದ್ರೆ ನೀರು ಒಂದು ಅತಿ ಮುಖ್ಯವಾದ ಅಂಗ, ಜೀವನದ ಅಂಗ. ಸೊ ಯಾವ ನದಿಯ ಹತ್ತಿರ ಜಾಗ ಚೆನ್ನಾಗಿದೆ ಆ ಪ್ರದೇಶಗಳಲ್ಲಿ ಒಂದು ಗ್ರಾಮ ನಿರ್ಮಾಣ ಮಾಡ್ತಾಯಿದ್ರು, ಅಥವಾ ಕೆರೆ ಹತ್ತಿರದ ಪ್ರದೇಶಗಳಲ್ಲಿ ಗ್ರಾಮ ನಿರ್ಮಾಣ ಮಾಡ್ತಾಯಿದ್ರು. ಈ ಗ್ರಾಮ ನಿರ್ಮಾಣ ಮಾಡಬೇಕಾದ್ರೆ ಆ ಒಂದು ಪ್ರದೇಶ ಯಾವುದೋ ನಾವೀಗ ಮನೆ ಕಟ್ತೀವಿ ಅಂತ ಅಂದ್ಕೊಳ್ಳಿ, ಆ ಮನೆ ಕಟ್ಟುವಂಥ ಒಂದು ಪ್ರದೇಶನ ಫಸ್ಟ್ ಸೆಲೆಕ್ಟ್ ಮಾಡ್ಕೋತಾಯಿದ್ರು. ಅಲ್ಲಿ ಹಲವಾರು ಒಂದು ಪ್ರೀ ರಿಕ್ವಿಸಿಸ್ಟ್ ಅಂತ ಹೇಳ್ತೀವಿ. ಏನು ಹೇಳ್ತೀವಿ, ಒಂದು ಚೆಕ್ ಲಿಸ್ಟ್ ಹಾಕ್ಕೊಂಡು ಆ ಜಾಗ ಚೆನ್ನಾಗಿದೆಯಾ, ಅಲ್ಲಿ ಒಂದು ಯಾವುದೇ ರೀತಿ ನಕಾರಾತ್ಮಕ ಶಕ್ತಿ ಇಲ್ವಾ, ಅಥವಾ ಆ ಜಾಗದಲ್ಲಿ ಯಾವುದೇ ರೀತಿ ಪಳೆಯುಳಿಕೆಗಳು ಅಂತ ಹೇಳ್ತೀವಿ. ಯಾಕೆಂದರೆ ಒಂದು ಭೂಮಿ ಅಂತ ನಾವು ತಗೊಂಡಾಗ ಅದಕ್ಕೆ ಸಾವಿರಾರು ವರ್ಷದ ಇತಿಹಾಸ ಇರುತ್ತೆ, ಅಲ್ಲಿ ಏನಾಗಿರುತ್ತೆ ನಮಗೆ ಗೊತ್ತಿರೋದಿಲ್ಲ. ಓಕೆ, ಸೊ ಅದನ್ನು ಕಂಪ್ಲೀಟಾಗಿ ಕೆಳಗೋರ್ಗೂ ಇಂತಿಷ್ಟೇ ಒಂದು ಅಡಿಗಳು ಅಂತ ಇರುತ್ತೆ, ಅಷ್ಟು ಅಡಿಗಳನ್ನ ಕೆಳಗೆ ತೆಗೆದು ಅಲ್ಲಿ ಯಾವುದೇ ರೀತಿ ಪಳೆಯುಳಿಕೆಗಳಿಲ್ಲ ಅಥವಾ ನಕಾರಾತ್ಮಕ ಶಕ್ತಿಗಳಿಲ್ಲ ಅನ್ನೋದನ್ನ ಒಂದು ಕರೆಕ್ಟಾಗಿ ಪರೀಕ್ಷೆ ಮಾಡಿ, ಅಲ್ಲಿ ಮಣ್ಣು ಸರಿ ಇಲ್ಲ ಅಂದರೆ ಬೇರೆ ಕಡೆಯಿಂದ ಒಳ್ಳೆ ಮಣ್ಣನ್ನ ಅಲ್ಲಿಗೆ ಹಾಕಿ ತುಂಬಿಸಿ, ಸೊ ಆ ಒಂದು ಪ್ರದೇಶನ ಶಕ್ತಿಯುತವಾಗಿ ಮಾಡ್ತಾಯಿದ್ರು, ಎನರ್ಜೆಟಿಕ್ ಆಗಿ ಮಾಡ್ತಾಯಿದ್ರು. ಸೊ ಅದರಿಂದ ಏನಾಗ್ತಿತ್ತು, ನಾನು ಈ ಪ್ರದೇಶದಲ್ಲಿ ನಾನು ಜೀವನ ಮಾಡಿ ಮನೆ ಕಟ್ಕೊಂಡ್ರೆ ನನ್ನ ಒಂದು ಬದುಕು ಯಶಸ್ವಿ ಆಗಬೇಕು, ಆರೋಗ್ಯಕರವಾಗಿರಬೇಕು, ನಮ್ಮ ಯಾವುದೇ ರೀತಿ ಹಣಕಾಸಿನ ಸಮಸ್ಯೆ ಉಂಟಾಗ್ಬೋದು, ನಮ್ಮ ಬಾಂಧವ್ಯ ವೃದ್ಧಿ ಆಗಬೇಕು ಅನ್ನೋ ಒಂದು ವಿಚಾರದಲ್ಲಿ ಹಿಂದಿನ ಕಾಲದಲ್ಲಿ ವಾಸ್ತು ಅನ್ನೋದು ಅದೊಂದು ಸಂಪ್ರದಾಯವಾಗಿ ಬಳಸ್ತಾ ಇದ್ರು ಹೊರತು ಯಾವುದೋ ಆಪ್ಷನಲ್ ಆಗಿ ಬಳಸ್ತಾ ಇರಲಿಲ್ಲ. ಆಯಗಳನ್ನ ಫಾಲೋ ಮಾಡ್ತಾಯಿದ್ರು. ಆಮೇಲೆ ಆಗಿನ ಒಂದು ಕನ್ಸ್ಟ್ರಕ್ಷನ್ ಯಾವ ರೀತಿ ಇರ್ತಿತ್ತು ಅಂದರೆ, ಒಂದು ತ್ರಿಶಾಲ ಚತುಶಾಲ ಅಂತ ಏನು ಹೇಳ್ತೀವಿ, ತೊಟ್ಟಿ ಮನೆ ಕಾನ್ಸೆಪ್ಟ್ಸಲ್ಲಿ ಮನೆ ಕಟ್ತಾಯಿದ್ರು, ಆಯದ ಪ್ರಕಾರ ಮನೆ ಕಟ್ತಾಯಿದ್ರು. ಹಾಗಾಗಿ ಹೆಚ್ಚಿನವರು ಆಗಿನ ಕಾಲದಲ್ಲಿ ಹೆಚ್ಚು ಅವರ ಆಯಸ್ಸು ವೃದ್ಧಿ ಆಗ್ತಾಯಿತ್ತು. ಸೊ ಮನೆಗೆ ಒಂದು ಆಯ ಫಿಕ್ಸ್ ಮಾಡೋದು ಅಂದರೆ ಒಂದು ಮನೆಯ ಆಯಸ್ಸು ಅಂತ ಹೇಳ್ತೀವಿ, ಆ ಮನೆಯ ಆಯಸ್ಸು ವೃದ್ಧಿ ಆಗ್ತಾಯಿತ್ತು. ಸೊ ಹಾಗಾಗಿ ಅವ್ರಿಗೆ ಅಲ್ಲಿರ್ತಕ್ಕಂಥ ಒಂದು ಕಂಪ್ಲೀಟ್ ಮನೆಯಿರ್ತಕ್ಕಂಥ ಸದಸ್ಯರಿಗೆ ಒಂದು ಒಟ್ಟು ಕುಟುಂಬ ಅಂತ ಏನು ಹೇಳ್ತೀವಿ, ಆ ಒಟ್ಟು ಕುಟುಂಬದಲ್ಲಿ ಜೀವನ ಮಾಡ್ತಾಯಿದ್ರು.
ಸೊ ಅದಕ್ಕೆ ಮೇನ್ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಇರ್ತಕ್ಕಂಥ ಜಾಗ, ಮನೆ ಕಟ್ಟಕ್ಕಿಂತ ಮುಂಚೆ ಅದನ್ನು ಎನರ್ಜೈಸ್ ಮಾಡ್ಕೋಬೇಕಾಗತ್ತೆ. ಯಾಕೆಂದರೆ ಬೆಂಗಳೂರು, ಮೈಸೂರು, ಮಂಗಳೂರು ಈ ಎಲ್ಲ ಜಾಗಗಳಲ್ಲಿ ನಮಗೆ ಒಂದು ಗೌರ್ಮೆಂಟ್ ಅಲಾಟ್ ಮಾಡಿರೋಂಥ ಜಾಗ ಆಗಿರ್ಬೋದು, ಯಾವುದೋ ಲೇಔಟ್ ಆಗಿರ್ಬೋದು, ಸಿಕ್ಕಿರ್ತಕ್ಕಂಥ ನಮ್ಮ ಒಂದು ಫೈನಾನ್ಷಿಯಲ್ ಕೇಪಬಿಲಿಟಿ ಪ್ರಕಾರ ಒಂದು ಮನೆ ಸೆಲೆಕ್ಟ್ ಮಾಡ್ಕೋತೀವಿ. ಓಕೆ, ಈ ಮನೆ ಸೆಲೆಕ್ಟ್ ಮಾಡ್ಕೊಂಡಾಗ ಏನಾಗುತ್ತೆ, ಎಸ್ಪೆಷಲಿ ಆ ಜಾಗ ಹೇಗಿದೆ, ಯಾವ ರೀತಿ ಇದೆ, ಒಳ್ಳೆ ಎನರ್ಜಿ ಇದೆಯಾ, ಕೆಟ್ಟ ಎನರ್ಜಿ ಇದೆಯಾ, ನಮ್ಮ ಬಾಡಿ ಫ್ರೀಕ್ವೆನ್ಸಿಗೆ ಪ್ಲಸ್ ಆ ಒಂದು ಜಾಗದ ಫ್ರೀಕ್ವೆನ್ಸಿಗೆ ಮ್ಯಾಚ್ ಆಗ್ತಾ ಇದೆಯಾ ಇಲ್ವೋ ಅನ್ನೋ ಒಂದು ವಿಚಾರಗಳನ್ನ ನಾವು ಪರೀಕ್ಷೆ ಮಾಡ್ಕೋಬೋದು. ಯಾವ್ದು ಮ್ಯಾಚ್ ಆಗುತ್ತೆ, ಯಾವ್ದು ಸೆಟ್ ಆಗುತ್ತೆ, ಹೇಗಾಗುತ್ತೆ, ಎಂಟ್ರೆನ್ಸ್ ಹೆಂಗೆ ಬರುತ್ತೆ, ಯಾವ ರೀತಿ ಬರುತ್ತೆ, ಇದೆಲ್ಲ ಒಂದು ಇನ್ನೂ ಒಂದು ಮ್ಯಾಕ್ರೋ ಲೆವೆಲ್ ಒಂದು ಫೈಂಡಿಂಗ್ಸ್ ಅಂತ ಹೇಳ್ತೀವಿ. ಆ ರೀತಿಯೂ ನಾವು ಸೆಲೆಕ್ಟ್ ಮಾಡಿಕೊಂಡು ಮಾಡ್ಬೋದು. ಈಗಿನ ಒಂದು ಜನಮಾನಸದಲ್ಲಿ ಇರ್ತಕ್ಕಂಥ ಜಾಗದಲ್ಲಿ ಇರ್ತಕ್ಕಂಥ ಅವೈಲೇಬಲ್ ಇರ್ತಕ್ಕಂಥ ನಮ್ಮ ಒಂದು ಫೈನಾನ್ಷಿಯಲ್ ಬಜೆಟಲ್ಲಿ ನಾವು ಮನೆ ಕಟ್ತೀವಿ, ಜಾಗ ಸೆಲೆಕ್ಷನ್ ಮಾಡ್ಕೋತೀವಿ. ಜಾಗ ಸೆಲೆಕ್ಟ್ ಆಗಿದ್ದರೆ ಇರೋ ಜಾಗನ ನಮ್ಗೆ ಹೊಂದಾಣಿಕೆ ಹಾಗೆ ಯಾವ ರೀತಿ ಮಾಡ್ಕೋಬೋದು ಅನ್ನೋದು ಹಲವಾರು ವಿಚಾರಗಳಿದೆ. ಅದನ್ನು ಮಾಡಿಕೊಂಡು ಮನೆ ಕಟ್ಟಿದ್ರೆ ಉತ್ತಮ ಒಂದು ಭವಿಷ್ಯ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಹಾಗೆಯೇ ಮನೆ ಕಟ್ಟಬೇಕಾದ್ರೆ ಹಿಂದಿನ ಕಾಲದಲ್ಲಿ ಫಸ್ಟು ಜಾಗ ಸೆಲೆಕ್ಟ್ ಮಾಡ್ಕೊಳ್ಳೋರು. ಫಸ್ಟ್ ಏನು ಮಾಡೋರು ಅಂದರೆ ಜಾಗ ಸೆಲೆಕ್ಟ್ ಆದಮೇಲೆ ಫಸ್ಟ್ ಮನೆ ಕಟ್ತಾ ಇರಲಿಲ್ಲ, ಅಲ್ಲಿ ಒಂದು ಪ್ರಾಣಿಗಳನ್ನ ಒಂದು ಉಳುಮೆ ಫಸ್ಟು ಅವರು ಜಾಗ ಸೆಲೆಕ್ಟ್ ಮಾಡಿಕೊಂಡ್ರೆ ಮನೆ ಕಟ್ತಾ ಇರಲಿಲ್ಲ, ಆ ಪ್ರಾಣಿಗಳನ್ನ ಒಂದು ಸಾಕಾಣಿಕೆ ಮಾಡ್ತಾಯಿದ್ರು. ಈ ಹಸುಗಳನ್ನ ಕಟ್ಟಾಕೋದಾಗಿರ್ಬೋದು, ಒಂದು 3 ತಿಂಗಳು 6 ತಿಂಗಳು ಆ ಜಾಗದಲ್ಲಿ ಆ ಹಸು ಯಾವ ರೀತಿ ಇತ್ತು, ಆರೋಗ್ಯವಾಗಿತ್ತಾ ಅಥವಾ ರೋಗ ಬಂತಾ ಇಲ್ವಾ ಏನು ಅನ್ನೋಂಥ ಪರೀಕ್ಷೆ ಮಾಡಿಕೊಂಡು ಹಸು ಆ ಕರುಗಳು ಯಾವುದೇ ರೀತಿ ಒಂದು ಸಮೃದ್ಧಿಯಾಗಿ ಹಾಲು ಕೊಡ್ತಾಯಿದ್ರು, ಆರೋಗ್ಯವಾಗಿರ್ತಾಯಿದ್ರೆ ಆ ಜಾಗದಲ್ಲಿ ಮನುಷ್ಯ ವಾಸ ಮಾಡ್ಬೋದು. ಪ್ಲಸ್ ಫಸಲನ್ನ ಬೆಳೆಯೋರು. ಸೊ ಆ ಒಂದು ಫಸಲು ಚೆನ್ನಾಗಿ ಫಲ ಕೊಡ್ತಾ, ಒಳ್ಳೆ ಇಳುವರಿ ಬಂತ, ಈ ಇಳುವರಿ ಚೆನ್ನಾಗಿ ಬಂತು ಅಂದರೆ ಅಲ್ಲಿ ಒಂದು ಫಲವತ್ತಾದ ಭೂಮಿ ಅಂತ ಹೇಳ್ತೀವಿ. Okay, so fertility is very much important. ಮನುಷ್ಯನ ಆರೋಗ್ಯದಕ್ಕೆ ಮಾತ್ರ ಫರ್ಟಿಲಿಟಿ ಅಲ್ಲ, ಮನೆ ಕಟ್ಟಬೇಕಾದ್ರೆ ಭೂಮಿಯ ಫರ್ಟಿಲಿಟಿ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತೀವಿ. ಯಾಕೆಂದರೆ ನಾವು ಈ ಒಂದು ಭೂಮಿ ತಾಯಿಗೆ ಕನೆಕ್ಟ್ ಆಗಬೇಕಾದ್ರೆ ವೈಬ್ರೇಷನ್ಸ್ ಮ್ಯಾಚ್ ಆಗಬೇಕಾದ್ರೆ ಆ ವೈಬ್ರೇಷನ್ಸ್ ಮ್ಯಾಚ್ ಆಗುವಂಥ ಒಂದು ಜಾಗಗಳು ನಮಗೆ ಇಂಪಾರ್ಟೆಂಟ್ ಅಂತ ಹೇಳ್ತೀವಿ. ಇನ್ನೊಂದು ಎಕ್ಸಾಂಪಲ್ ಕೊಡ್ತೀವಿ. ಕೆಲವರು ಅವರ ಸ್ವಂತ ಊರು ಬಿಟ್ಟು ಬೇರೆಯವ್ರ ಊರಿಗೆ ಹೋದ್ರೇ ಉದ್ಧಾರ ಆಗೋದು. ಎಕ್ಸಾಂಪಲ್, ಯಾವುದೋ ಒಂದು ಮೈಸೂರು ಹತ್ರ ಯಾವುದೋ ಜಾಗದಲ್ಲಿರ್ತಾರೆ, ಅವರು ಬೆಂಗಳೂರಿಗೆ ಹೋದರೆ ಡೆವಲಪ್ ಆಗ್ತಾರೆ, ಅಥವಾ ದುಬೈಗೆ ಹೋದರೆ ಡೆವಲಪ್ ಆಗ್ಬೋದು, ಸೊ ಬಾಂಬೆಗೆ ಹೋದರೆ ಡೆವಲಪ್ ಆಗ್ಬೋದು. ಈಗ ನೀವು ಮಂಡ್ಯ ಹತ್ರ ನೀವು KR ಪೇಟೆ ತಗೊಳ್ಳಿ, ಅಲ್ಲಿಂದ ಎಷ್ಟೋ ಜನ ಬಾಂಬೆಲಿ ಕೆಲಸ ಮಾಡ್ತಾರೆ. ಯಶಸ್ಸು ಅವ್ರ ಊರಲ್ಲಿಲ್ಲ, ಬೇರೆ ಊರಲ್ಲಿ ಯಶಸ್ಸು ಸಿಗ್ತಾ ಹೋಗ್ತಾ ಇರುತ್ತೆ. ಹಾಗೆ ಅವರವರ ಒಂದೊಂದು ಪ್ರದೇಶದ ಅನುಸಾರ ನೀವು ಕೇರಳ ತಗೊಂಡ್ರೂ ಕೇರಳದಲ್ಲಿ ಇರೋರೆಲ್ಲ ಅವ್ರೂರಲ್ಲಿ ಯಾರೂ ಬಿಸ್ನೆಸ್ ಮಾಡಲ್ಲ, ಗಲ್ಫ್ ರಾಷ್ಟ್ರಗಳಲ್ಲಿ ಬಿಸ್ನೆಸ್ ಮಾಡ್ತಾರೆ, ಅಥವಾ ನಮ್ಮ ಊರುಗಳಲ್ಲಿ ಕಿರಾಣಿ ಶಾಪ್ಸ್ ಓಪನ್ ಮಾಡೋದು, ಸೂಪರ್ ಮಾರ್ಕೆಟ್ಸ್ ಓಪನ್ ಮಾಡೋದು, ಈ ರೀತಿ ಹಲವಾರು ರೀತಿಯ ಒಂದು ವೈಬ್ರೇಷನಲ್ ವೇರಿಯೇಷನ್ಸು ಕೆಲವು ಪ್ರದೇಶಗಳು ಇದ್ದೇ ಇರುತ್ತೆ ಅಂತ ಹೇಳ್ಬೋದು. ಸೊ ಹಾಗೆಯೇ ಮನೆ ಕಟ್ಟಬೇಕಾದ್ರೆ ಎಸ್ಪೆಷಲಿ ನಾನೇನು ಹೇಳಿದೆ, ಈ ಒಂದು ಜಾಗದ ಸೆಲೆಕ್ಷನ್ನು, ಭೂ ಪರೀಕ್ಷೆ ಅಂತ ಏನು ಹೇಳ್ತೀವಿ, ಅದಕ್ಕಿಂತ ಮುಂಚೆ ಇದೆಲ್ಲ ಹಿಂದಿನ ಕಾಲದಲ್ಲಿ ಫಾಲೋ ಮಾಡ್ಕೊಂಡು ಬರ್ತಾಯಿದ್ರು. ಈಗಿನ ಒಂದು ಜನಮಾನಸದಲ್ಲಿ ನಮಗೆ ಫಾಲೋ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಾಯಿದೆ. ಸೊ ಇರೋದನ್ನ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು ಅಂತ ಹೇಳ್ಬೋದು. ಸೊ ಈ ಸಂದರ್ಭದಲ್ಲಿ ನಾನು ನಿಮಗೆ ಆಗಲೇ ಇದು ಒಂದು ಟಾಪಿಕ್ ವಿಚಾರ ಬಂತು, ಹಾಗಾಗಿ ಇದ್ರ ಬಗ್ಗೆ ಸ್ವಲ್ಪ ವಿಚಾರ ತಿಳಿಸೋಣ ವೀಕ್ಷಕರಿಗೆ ಏನೋ ಒಂದು ದೃಷ್ಟಿಯಿಂದ ಇದನ್ನು ಹೇಳಿದೆ. ಸೊ ನಾವಾಗಲೇ ನೀರಿನ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ಓಕೆ, ಈ ನೀರು ಅತಿ ಮುಖ್ಯವಾದ ಅಂಗ. ಓಕೆ, ಸೊ ನಮಗೆ ಏನಾಗ್ತಿದೆ ಎಸ್ಪೆಷಲಿ ಅಂದರೆ ನಮಗಿರ್ತಕ್ಕಂಥ 70% ಕಾಯಿಲೆಗೆ ಓಕೆ ನೀರು one of the important factor. ಅಂದರೆ ನಮಗೆ ಕಾಯಿಲೆ ಬರ್ತಾ ಇರೋದಕ್ಕೆ ನೀರೇ ತುಂಬ ಪ್ರಮುಖ ಕಾರಣ ಅಂತ ಸಾಕಷ್ಟು ಸಂಶೋಧನೆಗಳು, ರಿಸರ್ಚ್ಗಳು ಹೇಳಿವೆ. ಯಾಕೆಂದರೆ ನಾವು ಕುಡಿತಿರುವಂಥ ನೀರಿನ ಪ್ರಮಾಣ ಯಾವ ರೀತಿ ಇದೆ. ಹಿಂದಿನ ಕಾಲದಲ್ಲಿ ನಾವು ಹೆಚ್ಚು ಒಂದು ಬಾವಿ ನೀರನ್ನ ಕುಡಿತಾ ಇದ್ವಿ. ಓಕೆ, ಒಂದೊಂದು ಪ್ರದೇಶದಲ್ಲೂ ಒಂದೊಂದು ರೀತಿ ಬಾವಿ ನೀರ್ದು TDS level ಅಂತ ಹೇಳ್ತೀವಿ. ಆ TDS total dissolving ಏನು ಅದು ಲೆವೆಲ್ ಇರುತ್ತೆ, ಅದು ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತೀವಿ. ಸೊ ಅದು ಒಂದು 150ಯಿಂದ ಒಂದು 300 350 ಒಳಗಿದ್ರೆ TDS level ಆ ಕುಡಿಲಿಕ್ಕೆ ಯೋಗ್ಯ ಅಂತ ಹೇಳ್ಬೋದು. ಈಗ ನಾವೇನು ಮಾಡ್ತಾಯಿದ್ವಿ, ಪ್ರತಿದಿನ ನನ್ನ ನೀರು ಫುಲ್ ಕ್ಲಿಯರ್ ಆಗಿರಬೇಕು, ಪ್ಯೂರಿಫೈ ಆಗಿರಬೇಕು ಅಂತ ಮಿನರಲ್ ವಾಟರ್ಸ್ನ ತೊಗೊಳೋದಾಗಿರ್ಬೋದು, ವಾಟರ್ ಫಿಲ್ಟರ್ಸ್, RO waters ಪ್ಯೂರಿಫೈಯರ್ಸ್ನ ಮನೇಲಿ ನಾವು ಇನ್ಸ್ಟಾಲ್ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಅಂದರೆ ನಮಗೆ ನೀರು ಕ್ಲಿಯರ್ ಆಗಿರಬೇಕು ಅಂತ ಅಂದರೆ ನಮಗೆ ನೀರು ಹಿಂಗೆ ಲೋಟದಲ್ಲಿ ಇಟ್ಕೊಂಡ್ರೆ ನಮ್ಗೆ ಯಾವುದೇ ರೀತಿ ಕಸ ಕಾಣಿಸ್ಬಾರ್ದು, ಅದು ಸಬ್ಜೆಕ್ಟ್ ಅಲ್ಲ ಆ್ಯಕ್ಚುಲಿ, ಅದು one of the factor. Subject ಏನಪ್ಪ ಅಂದರೆ ನೀರಲ್ಲಿ ಆ ನೀರಿನ ಸ್ಟ್ರಕ್ಚರ್ ಯಾವ ರೀತಿ ಇದೆ, ನೀರಿನ ಮೆಮೊರಿ ಯಾವ ರೀತಿ ಇದೆ, ನೀರಲ್ಲಿ ಇದರ ಕಂಟೆಂಟ್ ಯಾವ ರೀತಿ ಇದೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದರೆ ನೀರು ಅನ್ನೋದು ಬೈಂಡಿಂಗ್ ಏಜೆಂಟ್ ಅಂತ ಹೇಳ್ತೀವಿ. ನೀರನ್ನು ನಾವು ಹೇಗೆ ಬೇಕಾದ್ರೆ ಪ್ರೋಗ್ರಾಮ್ ಮಾಡ್ಬೋದು, ಅದೊಂಥರ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಅಂತಲೇ ಹೇಳ್ತೀವಿ. ಸೊ ನೀರನ್ನ ಇಟ್ಕೊಂಡು ನಾವು ಹಿಂದಿನ ಕಾಲದಲ್ಲಿ ಹಿಂದಿನ ಕಾಲ ಈಗಲೂ ಫಾಲೋ ಮಾಡ್ತಾ ಇದ್ದೀವಿ. ಒಂದು ಋಷಿಮುನಿಗಳು ನಾವು ಲೆಕ್ಕ ತಗೊಂಡಾಗ ಏನಾಗ್ತಿತ್ತು, ಅವರು ಒಂದು ಕಮಂಡಲ ಇಟ್ಕೊಂಡು ಅದರಲ್ಲಿ ನೀರು ಇಟ್ಕೋತಾ ಇದ್ರು. ವರ ಕೊಡಬೇಕಾದ್ರೆ ಮಂತ್ರ ಉಚ್ಚಾರಣೆ ಮಾಡಿ ವರ ಕೊಡ್ತಾಯಿದ್ರು, ಶಾಪ ಕೊಡಬೇಕಾರುವೆ ಮಂತ್ರ ಉಚ್ಚಾರಣೆ ಮಾಡಿ ಶಾಪ ಕೊಡ್ತಾಯಿದ್ರು ಅನ್ನೋದನ್ನ ನಾವು ಹಲವಾರು ರೀತಿ ಒಂದು ಕತೆಗಳಲ್ಲಿ, ಪುರಾಣಗಳಲ್ಲಿ ಮತ್ತು ಫಿಲಮ್ಗಳೆಲ್ಲ ನೋಡಿದ್ದೀವಿ. ಸೊ ಈ ರೀತಿ ಒಂದು ಪ್ರಾಸೆಸ್ಸು. ನೀರನ್ನೇ ಯಾಕೆ ಬಳಸ್ತಾಯಿದ್ರು? ಬೇರೆ ಬಳಸ್ಬೋದಾಗಿತ್ತಲ್ಲ, ನೀರೇ ಯಾಕೆ? ನೀರೇ ಅಂದರೆ ನೀರಿಗೆ ನಮ್ಮ ಎಮೋಷನ್ಸು, ನಮ್ಮ ಲ್ಯಾಂಗ್ವೇಜ್ ಏನು ಬರುತ್ತೆ, ಆ ಲ್ಯಾಂಗ್ವೇಜ್ ಟ್ರಾನ್ಸ್ಫಾರ್ಮೇಷನ್ ಮಾಡುವಂಥ ಶಕ್ತಿ ವಾಟರ್ಗಿರುತ್ತೆ. ಈ ವಾಟರಲ್ಲಿರ್ತಕ್ಕಂಥ ಕಂಟೆಂಟು ನಮ್ಮ ಎನರ್ಜಿ ರೀಚ್ ಆಗುತ್ತೆ. ಆ ಎನರ್ಜಿ ರೀಚ್ ಆಗಿ ನಾವು ಒಳ್ಳೇದು ಹೇಳಿದ್ರೆ ಒಳ್ಳೆ ರೀತಿ ಆ್ಯಕ್ಟ್ ಮಾಡುತ್ತೆ, ಕೆಟ್ಟದ್ದು ಹೇಳಿದ್ರೆ ಕೆಟ್ಟ ರೀತಿ ಆ್ಯಕ್ಟ್ ಮಾಡುತ್ತೆ. ಇದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂದರೆ, ಮಸೋರೋ ಎಮೋಟೋ ಅಂತ ಒಬ್ಬ ಜಪಾನಿನ ವಿಜ್ಞಾನಿ ಒಂದು ರಿಸರ್ಚ್ ಮಾಡಿದ್ರು. ಏನು ರಿಸರ್ಚು ಅಂದರೆ, ಎಸ್ಪೆಷಲಿ ನೀರಿಗೆ ಜ್ಞಾಪಕ ಶಕ್ತಿ ಇದೆ ಅಂತ. ಸೊ ನೀರಿಗೆ ಜ್ಞಾಪಕ ಶಕ್ತಿ ಇದೆಯಾ ಅಂತ ಕೇಳಿದ್ರೆ 100% ಇದೆ. ಯಾಕೆಂದರೆ ಎಲ್ರಿಗೂ ನೀರಿಗೆ ಶಕ್ತಿ ಇದೆ ಅನ್ನೋ ವಿಚಾರನೇ ಗೊತ್ತಿಲ್ಲ. ಓಕೆ, ವಾಟರ್ ಹೇಗೆ ಅಂದರೆ ಈ ಜಲಪಾತದಿಂದ ಹರಿಯುವಂಥ ನೀರೇನು ಹೇಳ್ತೀವಿ ಅದರಲ್ಲಿ ಹೆಚ್ಚು ಶಕ್ತಿ ಇರುತ್ತೆ ಅಂತ ಹೇಳ್ತೀವಿ. ಯಾವಾಗ ನೀರು ಬಂಡೆಯಿಂದ ಬಂಡೆಗೆ ಬಡಿದು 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 ಬಂದು ಬೀಳುತ್ತಲ್ಲ, ಅದರಲ್ಲಿ ಈ ಮಾಲಿಕ್ಯುಲರ್ ಸ್ಟ್ರಕ್ಚರು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತೀವಿ. ಆ ಮಾಲಿಕ್ಯುಲರ್ ಸ್ಟ್ರಕ್ಚರಲ್ಲಿ ಇರ್ತಕ್ಕಂಥ ಎನರ್ಜಿಲಿ ಏನಾಗುತ್ತೆ, ನಿಮಗೆ ಮೆಮೊರಿ ಅಂದರೆ ಗುಡ್ ಮೆಮೊರೀಸು ಇನ್ಕ್ರೀಸ್ ಆಗುತ್ತೆ ಅಂತ ಹೇಳ್ತೀವಿ. ಈಗ ನಾವು ಕುಡಿಯುವಂಥ ಒಂದು ಕಾರ್ಪೊರೇಷನ್ ವಾಟರ್ ಏನು ನಲ್ಲಿಯಿಂದ ಬರ್ತಕ್ಕಂಥ ನೀರು, ನಾವು ಯಾವ ಟ್ಯಾಂಕಲ್ಲಿ ಎಷ್ಟು ದಿನ ಆಗಿರುತ್ತೆ ತೊಳೆದು ಏನು ನಮಗೇನು ಗೊತ್ತಿರಲ್ಲ. ಓಕೆ, ಸೊ ಅಲ್ಲಿ ನೋಡೋಕ್ಕೆ ನೀರು ಕ್ಲೀನಾಗಿ ಕಂಡ್ರೂ ಅದರಲ್ಲಿ ಇರ್ತಕ್ಕಂಥ ಒಂದು ಹಲವಾರು ಒಂದು ನೆಗೆಟಿವ್ ಅಂಶಗಳು ನಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ ಅಂತ ನಾವೇನು ಮಾಡ್ತಾಯಿದ್ದೀವಿ, ಮನೆಯಲ್ಲಿ RO ವಾಟರ್ನ ಬಳಸ್ತಾ ಇದ್ದೀವಿ. ಈ RO water ಏನು ಮಾಡ್ತಾ ಇದೆ, ಒಳ್ಳೆಯದು ಕೆಟ್ಟದು ಮಿನರಲ್ಸು ಎಲ್ಲ ಕಂಪ್ಲೀಟಾಗಿ ತೊಳೆದು ಹಾಕಿ ಡೆಡ್ ವಾಟರ್ನ ಕುಡಿತಾ ಇದ್ದೀವಿ. ನಾವು ಕುಡಿತಾ ಇರೋದು ಡೆಡ್ ವಾಟರ್. ಪ್ರತಿಯೊಬ್ಬರೂ ನಿಮ್ಮ ಒಂದು ನೀರಿನ ಪರೀಕ್ಷೆ ಮಾಡಿಸ್ಕೊಳ್ಳಿ, TDS level check ಮಾಡಿಸ್ಕೊಳ್ಳಿ, ಮತ್ತು ಆಲ್ಕಲೈನ್ ಕಂಟೆಂಟ್ ಎಷ್ಟಿದೆ, ಆಲ್ಕಲೈನ್ ರೀಡಿಂಗ್ಸ್ ಅಂತ ಏನು ಹೇಳ್ತೀವಿ ಅದು 7 ಮೇಲಿದ್ದರೆ ಒಳ್ಳೆಯದು ಅಂತ. ಸೊ ಈ ಆಲ್ಕಲಿನಿಟಿ pH metre ಅಂತ ಏನು ಹೇಳ್ತೀವಿ, pH ಮೀಟರಲ್ಲಿ ನೀವು ಆಲ್ಕಲೈನ್ ಎಷ್ಟಿದೆ, 7 ಮೇಲಿದ್ದರೆ ಅದು ಆಲ್ಕಲೈನ್, 7 ಒಳಗಡೆ ಇದ್ದರೆ ಅದು ಅಸಿಡಿಕ್ ಅಂತ ಹೇಳ್ತೀವಿ. ನಮಗೆ ಡಯಾಬಿಟೀಸು ಮತ್ತು BP ಎಲ್ಲ, ಅಸಿಡಿಟಿ, ಗ್ಯಾಸ್ಟ್ರಿಕ್ಕು ಎಲ್ಲರಿಗೂ ಏನು ಸಮಸ್ಯೆ, ನನಗೆ ಗ್ಯಾಸ್ಟ್ರಿಕ್ಕು ಗ್ಯಾಸ್ಟ್ರಿಕ್ಕು ಗ್ಯಾಸ್ಟ್ರಿಕ್ಕು, ನನಗೆ ಗ್ಯಾಸು ತಡೆಯೋಕ್ಕಾಗ್ತಾಯಿಲ್ಲ, ಸಿಕ್ಕಾಬಟ್ಟೆ ಮೈಕೈ ನೋವು, ಬೆನ್ನೋವು, ವಾತ ಪ್ರಕೃತಿ ಹೆಚ್ಚಾಗ್ತಾ ಇದೆ. ಯಾಕೆಂದರೆ ನಾವು ಕುಡಿಯುವಂಥ ನೀರು ಹೆಚ್ಚು ಅಸಿಡಿಕ್ ಅಂಶನ ಹೊಂದಿರುತ್ತೆ. ಯಾಕೆಂದರೆ ಅದರಲ್ಲಿ ಆಲ್ಕಲೈನಿಟಿ ಇರಲ್ಲ. ಈ ಆಲ್ಕಲ್ ಯಾವಾಗ ಅಸಿಡಿಕ್ ಅಂಶ ದೇಹದಲ್ಲಿ ಜಾಸ್ತಿ ಆಗುತ್ತೆ, ಈ ಕ್ಯಾನ್ಸರ್ ಕಂಟೈನಿಂಗ್ ಸೆಲ್ಸು ಆ್ಯಕ್ಟಿವೇಟ್ ಆಗುತ್ತೆ ಅಂತ ಹೇಳ್ತೀವಿ. ಈ ಕ್ಯಾನ್ಸರ್ ಸೆಲ್ಸು ಆ್ಯಕ್ಟಿವೇಟ್ ಮೇನ್ ಆಗುತ್ತೆ ಅಸಿಡಿಕ್ ಎನ್ವೈರ್ನಮೆಂಟಲ್ಲಿ, ಅದರ ಸಂತತಿನ ಹೆಚ್ಚು ಮಾಡ್ಕೋತಾ ಹೋಗ್ತಾ ಇರುತ್ತೆ. ಓಕೆ, ಸೊ ನಮಗೆ ನೀನು ಆಗಲೇ ಒಂದು ಹಲವಾರು ವೀಡಿಯೋಗಳು ಹೇಳಿದ್ದೆ, ಕ್ಯಾನ್ಸರ್ ಆಸ್ಪತ್ರೆಗಳೇ ಬೆಂಗಳೂರಲ್ಲಿ, ಮೈಸೂರಲ್ಲಿ ಎಲ್ಲ ಕಡೆಯೂ ಜಾಸ್ತಿ ಆಗ್ತಾಯಿದೆ. ರೀಸನ್ ಏನು ಅಂದರೆ ನಾವು ಮಾಡುವಂಥ ಪ್ರತಿನಿತ್ಯದ ಮಿಸ್ಟೇಕು, ಜೀವನಕ್ಕೆ ಬೇಕಾಗಿರೋದು ನೀರು. ಆ ನೀರಲ್ಲಿ ಸರಿಯಾಗಿರ್ತಕ್ಕಂಥ ವಾಟರ್ನ ನಾವು ಖಂಡಿತವಾಗ್ಲೂ ಕುಡಿತಾ ಇಲ್ಲ. ಇದರಿಂದನೇ ಅರ್ಧ ಸಮಸ್ಯೆ ಆಗ್ತಾ ಇರೋದು. ಯಾಕೆಂದರೆ ಎಷ್ಟೋ ಜನ ಒಂದು ನಿಮಗೆ ಅಡ್ವೈಸ್ ಮಾಡೋರು ಅಥವಾ ಪರೀಕ್ಷೆ ಮಾಡಿಸ್ಕೊಳಕ್ಕೆ ಹೋದಾಗ ನಿಮಗೆ ಯಾರು ನಿಮ್ಮ ಮನೇಲಿ ಏನು ನೀರು ಕುಡಿತೀರಾ, ಏನು ಕಂಟೆಂಟ್ ಇದೆ, ಯಾವ ಥರ ನೀರು ಕುಡಿತಾ ಇದ್ದೀರಾ, ಮಿನರಲ್ಸ್ ಕಂಟೆಂಟ್ ಎಷ್ಟಿದೆ, ಆಲ್ಕಲೈನ್ ಕಂಟೆಂಟ್ ಎಷ್ಟಿದೆ, ಆ್ಯಂಟಿ ಆಕ್ಸಿಡೆಂಟ್ಸ್ ಇದೆಯಾ, pH level ಇದೆಯಾ ಅಂತ ಯಾರೂ ಕೂಡ ನಿಮ್ಮನ್ನು ವಿಚಾರಣೆ ಮಾಡಲ್ಲ. ಸುಮ್ಮನೆ ಮಾತ್ರೆ ಕೊಡ್ತಾರೆ, ಇದು ನುಂಗಿ ಇದು ತೊಗೊಳ್ಳಿ, ಇದು ತೊಗೊಳ್ಳಿ, ಅದು ತೊಗೊಳ್ಳಿ, ನೀವು ವಾಸಿ ಆಗುತ್ತೆ ಅಂತ ಹೇಳ್ತಾರೆ. ಎಷ್ಟೋ ಜನಕ್ಕೆ ವಾಸಿ ಆಗಲ್ಲ, ಕೆಲವ್ರು ಬರೀ ಮೇಂಟೈನ್ ಆಗುತ್ತೆ ಹೊರತು ಆ ಸಮಸ್ಯೆಯಿಂದ ಹೊರಗಡೆ ಬರೋದಿಲ್ಲ. ಸೊ ದೇಹಕ್ಕೆ ಒಂದು ಹೆಚ್ಚು ಮೆಡಿಸಿನ್ಸ್ ಇಂಟೇಕ್ ಆದಾಗ ದೇಹ ಅಸಿಡಿಕ್ ಆಗುತ್ತೆ.
ನಾವು ತಗೊಳ್ಳೋ ಅಂಥ ಫುಡ್ಡು ಕೂಡ ಹೆಚ್ಚು ಅಸಿಡಿಕ್ ಇರ್ತಕ್ಕಂಥ ಒಂದು ಫುಡ್ಗಳು, ಈಗ ಗೋಬಿ ಮಂಚೂರಿ, ನೂಡಲ್ಸು, ಫ್ರೈಡ್ ರೈಸು, ಈ ಕರ್ದಿರೋ ಐಟಮ್ಗಳಾಗಿರ್ಬೋದು, ಈ ರೀತಿ unwanted sauces, soya sauce, chilli sauce, ಇದೆಲ್ಲ ಮಿಕ್ಸಪ್ ಮಾಡಿ ನಾವು ಏನು ತಿಂತೀವಿ ದೇಹಕ್ಕೆ, ನಮ್ಮ ನಾಲ್ಗೆಗಷ್ಟೇ ಅದು ರುಚಿಯಾಗಿರುತ್ತೆ ಹೊರತು ನಮ್ಮ ಹೊಟ್ಟೆಗೆ ಹೋದರೆ ಖಂಡಿತವಾಗ್ಲೂ ನಮ್ಮ ದೇಹ ಕಷ್ಟಪಡುತ್ತೆ. ಜಸ್ಟ್ ಅರ್ಥ ಮಾಡ್ಕೊಳ್ಳಿ, ಏನೇ ರುಚಿಕರವಾದ ವಿಚಾರನ ತಿನ್ನಬೇಕು ಅಂದರೆ ಅದರಲ್ಲಿ ಏನು ಅಂಶ ಇದೆ. ಹೆಚ್ಚು ಕಡೆ ಈಗ ಗೋಬಿ ಮಂಚೂರಿ ಎಲ್ಲ ಅಜಿನಮೋಟೋ ಎಲ್ಲ ಹೆಚ್ಚು ಬಳಸ್ತಾರೆ ಟೇಸ್ಟ್ ಬರಬೇಕು ಅಂತ. ಕೆಲವು ಹೋಟೆಲ್ಗಳಲ್ಲಿ ಈ ಸಾಂಬಾರ್ಗೆ ಟೇಸ್ಟ್ ಬರಬೇಕು ಅಂತ ಅಜಿನಮೋಟೋ ಬಳಸ್ತಾರೆ. ಯಾವುದೇ ಕಾರಣಕ್ಕೂ ಈ ಅಜಿನಮೋಟೋ ಕ್ಯಾನ್ಸೇರಿಯಸ್ ಅಂತ ಹೇಳ್ತೀವಿ. ಅಂದರೆ ಕ್ಯಾನ್ಸರ್ ಕಂಟೈನಿಂಗ್ ಎಲಿಮೆಂಟ್ಸು ಆ ಅಜಿನಮೋಟೋದಲ್ಲಿ ಇರೋದ್ರಿಂದ ನಮಗೆ ರುಚಿ ಕೊಡುತ್ತೆ, ದೇಹಕ್ಕೆ ತೊಂದರೆ ಕೊಡುತ್ತೆ. ಅದನ್ನು ದಯವಿಟ್ಟು ಮನಸ್ಸಲ್ಲಿ ಇಟ್ಕೊಳ್ಳಿ. ಏನೇ ತಿನ್ಬೇಕಾದ್ರೂ ಅಟ್ಲೀಸ್ಟು ಅಪರೂಪಕ್ಕೆ ರುಚಿಗೆ ತಿನ್ನಿ, ಬೇಡ ಅಂತ ನಾನು ಹೇಳಲ್ಲ. ಆದರೆ ಅದನ್ನು ತಿನ್ಬೇಕಾದ್ರೆ ಹೈಜಿನಿಕ್ಕಾಗಿ ನೀಟಾಗಿ ಮಾಡ್ತಕ್ಕಂಥ ಒಂದು ಈ ಕಲರ್ಸ್ ಯಾವುದು ಹಾಕ್ತೇನೆ ಇರ್ತಕ್ಕಂಥ ಆಹಾರಗಳನ್ನ, ಆರ್ಟಿಫಿಷಿಯಲ್ ಕಲರ್ಸ್ ಹಾಕ್ತಿರ್ತಕ್ಕಂಥ ಆಹಾರನ ದಯವಿಟ್ಟು ಸೇವನೆ ಮಾಡಿ ಅಂತ ಹೇಳ್ತೀವಿ. ಯಾಕೆಂದರೆ ಇಂಟೇಕ್ is output ಅಂತ ಹೇಳ್ತೀವಿ. ನಾವೇನು ಇಂಟೇಕ್ ತೊಗೋತೀವಿ ಅದು ಇಂಪಾರ್ಟೆಂಟ್ ಆಗುತ್ತೆ. ಈ ಎಸಿಡಿಕ್ ಜಾಸ್ತಿ ಯಾಕೆ ಆಗ್ತಾ ಇದೆ ಅಂದರೆ, ಪ್ರತಿದಿನ ನೀವು ಕುಡಿಯುವಂಥ ನೀರು pH level ನೀವು ಚೆಕ್ ಮಾಡ್ಕೊಳ್ಳಿ, 3-4 ಇರುತ್ತೆ. 3 ಅಂದರೆ ಕಂಪ್ಲೀಟ್ಲಿ ಅಸಿಡಿಕ್ಕು. ಈ ಅಸಿಡಿಕ್ಕಲ್ಲಿ ನಮಗೇನಾಗುತ್ತೆ, ಹೆಚ್ಚು ಕಾಯಿಲೆಗಳು ಬರುವಂಥ ಒಂದು ಸಂಭವ ಜಾಸ್ತಿ ಇರುತ್ತೆ ಅಂತ ಹೇಳ್ತೀವಿ. ಈಗ ನಾನು ನಿಮಗೆ ಹೊಟ್ಟೆಲಿ ಏನಿರುತ್ತೆ ಎಸ್ಪೆಷಲಿ ಬಂದು ಅಲ್ಲಿ ಸ್ವಲ್ಪ ಆಸಿಡಿಕ್ ಅಂಶ ಜಾಸ್ತಿ ಇರಬೇಕು. ಬೇರೆ ಆರ್ಗನ್ಸಲ್ಲಿ ನಮಗೆ ಆಲ್ಕಲಿನಿಟಿ ಜಾಸ್ತಿ ಇರಬೇಕು ಅಂತ ಹೇಳ್ತೀವಿ. ಸೊ ಯಾಕೆಂದರೆ ಜಠರ ಅಗ್ನಿ ಅಂತ ಏನು ಹೇಳ್ತೀವಿ ನಾವು, ಊಟ ಮಾಡೋಕ್ಕೆ ಅರ್ಧ ಗಂಟೆ ಮುಂಚೆ ನೀರು ಕುಡೀರಿ, ಊಟ ಆಗಿ ಒಂದು ಕಾಲು ಗಂಟೆ ಆದಮೇಲೆ ನೀರು ಕುಡೀರಿ ಅಂತ ಹೇಳ್ತೀವಿ. ಯಾಕೆ ಅಂದರೆ ಮದ್ಯ ಬೇಕು ಅಂದರೆ ಒಂದು ಚೂರು ಚೂರು ಗುಟುಕ್ ಗುಟುಕ್ಕಷ್ಟೇ ನೀರು ಕುಡಿಬೇಕಾಗತ್ತೆ. ಯಾಕೆಂದರೆ ನಾವು ಆಹಾರ ತಿಂದಾಗ ಏನಾಗುತ್ತೆ, ನಮಗೆ ನಮ್ಮ ಊಟದ ಒಂದು ಪದ್ಧತಿಲಿ ನೋಡಿರ್ಬೋದು, ನಿಮಗೆ ಅನ್ನಕ್ಕೆ ಸಾಂಬಾರ ಯಾಕೆ ಮಿಕ್ಸ್ ಮಾಡ್ಕೋತೀವಿ, ಬರೀ ಗಟ್ಟಿಯನ್ನು ಯಾಕೆ ಹೆಚ್ಚು ತಿನ್ನಲ್ಲ, ಯಾಕೆಂದರೆ ವಾಟರ್ ಸಾಲ್ಯುಬಲ್ ಅಂತ ಹೇಳ್ತೀವಿ. ನೀರಿನ ಅಂಶ ಹೆಚ್ಚು ಇರಬೇಕು ಅಂದರೆ ಆ ಒಂದು ಕಂಪ್ಲೀಟ್ ಅದು ಡೈಜೆಷನ್ ಆಗಬೇಕು ಅಂದರೆ ನಮಗೆ ನೀರು ಮುಖ್ಯ ಅಂತ ಹೇಳ್ತೀವಿ. ಈ ನೀರು ನಮಗೆ ದೇಹಕ್ಕೆ ಯಾವಾಗ ಒಳಗೆ ಸೇರುತ್ತೆ, ಆ ನೀರಲ್ಲಿ ನಮಗೆ ಮಿನರಲ್ ಕಂಟೆಂಟ್ ಇರಬೇಕು. ಓಕೆ, ಮಿನರಲ್ಸ್ ಏನು ಮಾಡುತ್ತೆ ಎಸ್ಪೆಷಲಿ ಅಂದರೆ, ಮಿನರಲ್ಸ್ ಇದ್ದಾಗ ನಾವು ತಿನ್ನೋ ಆಹಾರನ ಸಾಲ್ಯುಬಲ್ ಮಾಡಿ ಹೊಟ್ಟೆಲಿರ್ತಕ್ಕಂಥ ಡೈಜೆಸ್ಟಿವ್ ಎನ್ಸೈಮ್ಸಿಂದ ಅದನ್ನು ಡೈಜೆಸ್ಟ್ ಮಾಡಿ ಆ ಆಹಾರದಲ್ಲಿರ್ತಕ್ಕಂಥ ಕಂಟೆಂಟ್ನ ದೇಹದ ಎಲ್ಲ ಭಾಗಕ್ಕೆ ಈ ತೊಗೊಂಡೋಗಿ ಸಪ್ಲೈ ಮಾಡೋದು ಈ ಮಿನರಲ್ಸ್ನ ಕೆಲಸ. ಓಕೆ, ಸೊ ಮಿನರಲ್ಸ್ ಹಿಂದೆ ಇರೋ ನೀರು ಕುಡಿದ್ರೆ ನಮಗೆ ಸಾಲ್ಯುಬಲಿಟಿ ವರ್ಕ್ ಆಗಲ್ಲ. ಮಿನರಲ್ಸು ತುಂಬ ಇಂಪಾರ್ಟೆಂಟ್ ಆಗುತ್ತೆ ನಮಗೆ. ಆ ಪೋಷಕಾಂಶಗಳು ದೇಹದ ಎಲ್ಲ ಪಾರ್ಟ್ಗೂ ಸೇರೋದಿಲ್ಲ. ಹಾಗಾಗಿ ನೀವು ಎಷ್ಟೇ ತಿಂದ್ರೂ ನಿಮಗೆ ಊಟ ಮಾಡ್ತೀರಾ, ತಿಂಡಿ ತಿಂತೀರಾ, ಚೆನ್ನಾಗಿ ತಿಂತೀರಾ, ಆದರೆ ಸುಸ್ತು, ಸಂಕಟ, ಎನರ್ಜಿ ಲೆವೆಲ್ಸ್ ಕಮ್ಮಿ, ಇಲ್ಲಿಂದ ಇಷ್ಟು ದೂರ ನಡೆದ್ರೆ ಆಗ್ತಾ ಇಲ್ಲ, ಇಲ್ಲಿಂದ ನೋಡಿದ್ರೆ ಕಾಲು ಎಳ್ತಾ ಆಗುತ್ತೆ, ಮೈಕೈ ನೋವು ಬರುತ್ತೆ, ಜಾಸ್ತಿ ಹೊತ್ತು ನಡೆಯೋಕ್ಕಾಗಲ್ಲ, ಮಂಡಿ ನೋವ್ತಾ ಇರುತ್ತೆ. ಎಷ್ಟೋ ಮನೇಲಿ ಹೆಂಗಸ್ರುಗಳು ಗಂಡಸ್ರುಗಳು, ಎಸ್ಪೆಷಲಿ ಹೆಂಗಸರು ಮನೇಲಿರ್ತಕ್ಕಂಥವ್ರು ಆ ಕಷ್ಟ ಅನುಭವಿಸ್ತಾನೆ ಇದ್ದಾರೆ. ಅಂದರೆ ಆ ಸಮಸ್ಯೆ ಜೊತೆನ ಸ್ನೇಹಿತರು ಮಾಡಿಕೊಂಡು ಜೀವನ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನೀರು ಅತಿ ಮುಖ್ಯವಾದ ಒಂದು ಇಂಪಾರ್ಟೆಂಟ್ ಎನರ್ಜಿ. ನೀವು ಕುಡಿಬೇಕಾದ್ರೆ ನೀರು ಯಾವುದೇ ಕಾರಣಕ್ಕೂ ಅದು pH level ಒಂದು 8-9 ಲೆವೆಲ್ ಇದ್ದರೆ ಅತಿ ಇಂಪಾರ್ಟೆಂಟ್ ಲೆವೆಲ್ ಅದು. ಅದು ಆ 8-9 ಇದ್ದರೆ ಆಲ್ಕಲೈನ್ ಫ್ಯಾಕ್ಟರ್ ಜಾಸ್ತಿ ಇರುತ್ತೆ. ನೀವು ನೀರು ಕುಡಿದ್ರೆ ದೇಹಕ್ಕೆ ಅತಿ ಮುಖ್ಯವಾದ ಯಾವುದೇ ರೀತಿ ಹಲವಾರು ಸಮಸ್ಯೆಗಳಿಗೆ ಒಳ್ಳೆ ಆಲ್ಕಲೈನ್ ಕಂಟೆಂಟ್ ಇರ್ತಕ್ಕಂಥ ಒಂದು ವಾಟರ್ನ ಕುಡಿದ್ರೆ ತುಂಬ ಒಳ್ಳೆಯದು. 8-9 pH ಇರ್ತಕ್ಕಂಥ ವಾಟರ್ ಕುಡಿದ್ರೆ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಸೊ ಇದು ಆರೋಗ್ಯದ ಬಗ್ಗೆ ಒಂದು ವಿಚಾರ. ಅಂದರೆ ನೀರಿಗೆ ಮೆಮೊರಿ ಇರುತ್ತೆ, ನೀರಿಗೆ ಸ್ಟ್ರಕ್ಚರ್ ಇರುತ್ತೆ. ಆಗಲೇ ಒಂದು ವಿಚಾರ ಹೇಳಿದೆ, ಎಮೋಟೋ ಮಸರೋ ಅನ್ನುವಂಥ ವಿಜ್ಞಾನಿ ಒಂದು ನೀರಿನ ಮೇಲೆ ಒಂದು ಸಂಶೋಧನೆ ಮಾಡಿದ್ದ ಅಂತ. ಏನಂತ ಸಂಶೋಧನೆ ಮಾಡಿದರು ಅಂದರೆ, ಎಸ್ಪೆಷಲಿ ಒಂದು ಗ್ಲಾಸಲ್ಲಿ ಅಕ್ಕಿನ ಹಾಕೋದು, ನೀರು ಹಾಕೋದು, ಇನ್ನೊಂದು ಎರಡು ಗ್ಲಾಸ್ ತೊಗೊಳ್ಳೋದು, ಅಕ್ಕಿ ಹಾಕಿ ನೀರು ಹಾಕಿ, ಎರಡು ಸ್ಕೂಲಲ್ಲಿ ಎರಡು ಕ್ಲಾಸಲ್ಲಿ ಒಂದು ಕ್ಲಾಸ್ ಮಕ್ಕಳಿಗೆ ಒಂದು ಗ್ಲಾಸು, ಇನ್ನೊಂದು ಕ್ಲಾಸ್ ಮಕ್ಕಳಿಗೆ ಇನ್ನೊಂದು ಗ್ಲಾಸ್ ಇಟ್ಬಿಟ್ಟು ಒಂದು ಕ್ಲಾಸಿನ ಮಕ್ಕಳಿಗೆ ಏನು ಹೇಳಿದ್ರು ಅಂದರೆ, ಈ ನೀರಿಗೆ ಪ್ರತಿದಿನ ನೀವು ಬೈಬೇಕು ಅಂತ ಹೇಳಿದ್ರು. ಓಕೆ, ಆ ನೀರಲ್ಲಿ ಅಕ್ಕಿ ಹಾಕಿದರು, ಈ ಕಡೆ ನೀರಲ್ಲೂ ಅಕ್ಕಿ ಹಾಕಿದರು. ಒಂದು ಸ್ಕೂಲ್ ಕ್ಲಾಸ್ ಮಕ್ಳಿಗೆ ಏನು ಹೇಳಿದ್ರು, ಈ ನೀರಿಗೆ ಪ್ರತಿದಿನ ಬೈಬೇಕು. ಒಂದು 20-30 ಮಕ್ಕಳು ಬರೋರು, ಪ್ರತಿದಿನ ಆ ನೀರಿಗೆ ಬೈಯೋದು ಹೋಗೋದು, ಬೈಯೋದು ಹೋಗೋದು, ಬೈಯೋದು ಹೋಗೋದು. ಇನ್ನೊಂದು ಕ್ಲಾಸಿನ ಮಕ್ಕಳಿಗೆ ಆ ನೀರಿಗೆ ಒಳ್ಳೆ ಮಾತಿಂದ ಮಾತಾಡಿ, ಒಂದು ವಿಶ್ವಾಸದಿಂದ, ಪ್ರೀತಿಯಿಂದ, ನಂಬಿಕೆಯಿಂದ, ಪಾಸಿಟಿವ್ ಥಾಟ್ಸ್ ಆಗಿರ್ಬೋದು, ಪಾಸಿಟಿವ್ ವಿಚಾರಗಳನ್ನ ಆ ಒಂದು ನೀರ ಹತ್ರ ಹೋಗಿ ಹೇಳಿ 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 ಹೋಗಿ ಅಂತ ಒಂದು ಪರೀಕ್ಷೆ ಮಾಡಿದ್ರು. ಆ ಪರೀಕ್ಷೆ ಮಾಡಿದಾಗ ಬಂದಿದ್ದು ಒಂದು ರಿಸಲ್ಟ್ ಏನಪ್ಪ ಅಂದರೆ, ಹೆಚ್ಚು ಒಂದು ಕೆಟ್ಟ ಶಬ್ದಗಳನ್ನ ಬೈತಿರ್ತಕ್ಕಂಥ ನೀರಲ್ಲೇನಿತ್ತು ಆ ಒಂದು ಅಕ್ಕಿ ಏನಿತ್ತು ಅದು ಕೊಳೆಯೋಕ್ಕೆ ಸ್ಟಾರ್ಟ್ ಆಗ್ತಾ ಬರ್ತಾಯಿತ್ತು. ಓಕೆ, ಇದರಲ್ಲಿ ಏನು ಒಳ್ಳೆ ಪದಗಳನ್ನ ಬಳಸಿ ನಾವು ನೀರ ಜೊತೆ ನಾವು ಸಂಭಾಷಣೆ ಮಾಡ್ತಾಯಿದ್ವಿ, ಅದು ಆ ನೀರು ಯಾವುದೇ ರೀತಿ ಏನೂ ಆಗಿರಲಿಲ್ಲ. ಸೊ ಇದರಿಂದ ಏನು ಅರ್ಥ ಆಗತ್ತೆ ನಮಗೆ ಅಂದರೆ, ನಾವು ನೀರು ಕುಡಿಬೇಕಾದ್ರೂ ಅಷ್ಟೇ ಅದನ್ನು ಒಂದು 2 ನಿಮಿಷ ಪ್ರೇ ಮಾಡಿ, ಇದನ್ನು ನನ್ನ ಒಳ್ಳೆ ಒಂದು ಪಾಸಿಟಿವ್ ಅಫರ್ಮೇಷನ್ಸ್ ಸ್ವಲ್ಪ ಒಂದೆರಡು ಹೇಳಿ ನೀರಿಗೆ, ಸೊ ನಾನು ಇದನ್ನು ನೀರು ಕುಡಿತಾ ಇದ್ದೀನಿ, ನನ್ನ ಆರೋಗ್ಯದ ಮೇಲೆ ಒಳ್ಳೆ ರೀತಿ ಪರಿಣಾಮ ಬೀರುತ್ತೆ, ನಾನು ಅದ್ಭುತವಾದ ನೀರು ಕುಡಿತಾ ಇದ್ದೀನಿ ಅಂತ ಒಂದು ಥಾಟ್ ಪ್ರೊಸೆಸ್ನ ಇಟ್ಕೊಂಡು ನಾನು ನೀರನ್ನ ಕುಡಿದ್ರೆ ನಿಮಗೆ ಆ ಒಂದು ಎನರ್ಜಿ ಲೆವೆಲ್ಸೇ ಬೇರೆ. ಆಗಲೇ ನಾನು ಹೇಳಿದೆ ನಿಮಗೆ ಆ ನೀರು ಕ್ಯಾರೀಸ್ ಮೆಮೊರಿ ಅಂತ ಹೇಳ್ತೀವಿ. ಯಾವುದೇ ಒಂದು ಬ್ಯಾಡ್ ಮೆಮೊರೀಸ್ ಇದ್ರೂ ಅದನ್ನು ಕ್ಲೆನ್ಸ್ ಮಾಡಿ ಕುಟ್ಕೊಂಡ್ರೆ ಒಳ್ಳೆಯದು ಅಂತ ಹೇಳ್ತೀವಿ. ಸೊ ಇದ್ರ ಜೊತೆಗೆ ನಾವು ಈ ಆಲ್ಕಲೈನ್ ಕಂಟೆಂಟು ನೀರಲ್ಲಿ ಹೆಚ್ಚು ಮಾಡ್ಕೊಂಡು ಕುಡ್ಕೋಬೇಕು. ಈ ಆಲ್ಕಲೈನ್ ಕಂಟೆಂಟ್ನ ಯಾವ ರೀತಿ ಹೆಚ್ಚು ಮಾಡಿ ಕುಡಿಯೋದು, ಒಳ್ಳೆ ನೀರು ಯಾವ ರೀತಿ ಕುಡಿಯೋದು, ನಮ್ಮ ಆರೋಗ್ಯಕ್ಕೆ ಸಹಕಾರಿಯಾಗಿರ್ತಕ್ಕಂಥ ನೀರು ಯಾವ ರೀತಿ ಕುಡಿಯೋದು ಅಂತ ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. 70% ದೇಹದಲ್ಲಿ ನೀರಿನ ಅಂಶ ಇರುತ್ತೆ. ಹಾಗಾಗಿ ನೀರು ಅತಿ ಮುಖ್ಯವಾದ ಅಂಗ.
ನಮಗಿರ್ತಕ್ಕಂಥ ಎಲ್ಲ ಸಮಸ್ಯೆಗಳಿಗೂ ಅತಿ ಪ್ರಮುಖವಾಗಿ ನೀರೇ ಇಂಪಾರ್ಟೆಂಟ್ ಅಂತ ಹೇಳ್ತೀವಿ. ಓಕೆ, ಸೊ ಇದು ನೀರಿನ ಆರೋಗ್ಯದ ಮೇಲೆ ನೀರಿನ ಬಗ್ಗೆ ಆಯಿತು. ಸೊ ಇನ್ನೊಂದು ನಾನು ಆಗಲೇ ಹೇಳ್ತಿದ್ದೆ, ಋಷಿಮುನಿಗಳು ಕಮಂಡಲದಲ್ಲಿ ವರ ಶಾಪ ಕೊಡೋಕ್ಕೆ ನೀರು ಬಳಸ್ತಾಯಿದ್ರು. ನಾವು ಪೂಜೆ ಮಾಡಬೇಕಾದ್ರೆ ಕಳಶ ಸ್ಥಾಪನೆ ಯಾಕೆ ಮಾಡ್ತೀವಿ? ಕಳಶ ಸ್ಥಾಪನೆ ಮಾಡಿ ಅದಕ್ಕೊಂದು ಮಂತ್ರಗಳ ಉಚ್ಚಾರಣೆ ಮಾಡಿ ಅದಕ್ಕೊಂದು ಪಾಸಿಟಿವ್ ವೈಬ್ಸ್ನ ನಾವು ಇನ್ಫಾರ್ಮ್ ಮಾಡಿ ಆ ಒಂದು ಕಳಶಕ್ಕೆ ಪಾಸಿಟಿವ್ ವೈಬ್ಸ್ನ ತುಂಬ್ತೀವಿ, ಶಕ್ತಿ ತುಂಬ್ತೀವಿ. ಆ ಶಕ್ತಿ ತುಂಬಿರ್ತಕ್ಕಂಥ ಆ ಒಂದು ವಾಟರು ಒಂದು ಮಾವಿನ ಎಲೆಯಲ್ಲಿ ಹಾಕಿ, ತೆಂಗಿನಕಾಯಿ ಹಿಟ್ಟಿ, ತಾಮ್ರದ ಒಂದು ಚೊಂಬಲ್ ಹಿಟ್ಟಿ ಎಲ್ಲ ಮಾಡಿ ಮಾಡ್ತೀವಿ. ಆ ಪೂಜೆ ಎಲ್ಲ ಮುಗಿದ ಮೇಲೆ ಆ ಒಂದು ವಾಟರ್ನ ಸ್ಪ್ರಿಂಕಲ್ ಮಾಡ್ತೀವಿ. ಸೊ ಅದು ಎನರ್ಜೈಸ್ಡ್ ವಾಟರ್ ಅಂತ ಹೇಳ್ತೀವಿ. ಸೊ ಆ ಎನರ್ಜೈಸ್ಡ್ ವಾಟರ್ ಸ್ಪ್ರಿಂಕಲ್ ಮಾಡಿದಾಗ ಆ ಮಂತ್ರಶಕ್ತಿ, ಆ ಮಂತ್ರದಲ್ಲಿರ್ತಕ್ಕಂಥ ವೈಬ್ರೇಷನ್ಸು, ಆ ಸೌಂಡ್ ವೇವ್ಸಿಂದ ಆಗುವಂಥ ಒಂದು ತರಂಗಾಂತರಗಳಿಗೆ ಆಗುವಂಥ ಚೇಂಜಸ್ಸು ನಮ್ಗಿರ್ತಕ್ಕಂಥ ಒಂದು ನೆಗೆಟಿವಿಟಿ, ನಮ್ಮ ದೇಹದಲ್ಲಿರ್ತಕ್ಕಂಥ ಒಂದು ನೆಗೆಟಿವಿಟಿ, ನಮ್ಮ ಆರಿಕ್ ಫೀಲ್ಡಲ್ಲಿರ್ತಕ್ಕಂಥ ಒಂದು ನೆಗೆಟಿವಿಟಿನ ನಲ್ಲಿಫೈ ಮಾಡುವಂಥ ಶಕ್ತಿ ಇದೆ. ನೀರು ಏನಂದರೆ it's a programming language. ಅಂದರೆ ನಾವು ಏನು ಬೇಕಾದ್ರೂ ಪ್ರೋಗ್ರಾಮ್ ಮಾಡ್ಬೋದು ನೀರನ್ನ ಇಟ್ಕೊಂಡು. ಸೊ ಅಷ್ಟು ಒಂದು ಸೈಂಟಿಫಿಕ್ ಆಗಿರ್ತಕ್ಕಂಥ ರಿಸರ್ಚ್ನ ನಮ್ಮ ಹಿಂದಿನ ಕಾಲದ ಋಷಿಮುನಿಗಳು, ಎಲ್ಲ ಸಪ್ತ ಋಷಿಗಳು ಈ ವಿಚಾರದಲ್ಲಿ ನಮಗೆ ಹೆಚ್ಚಿನ ರಿಸರ್ಚ್ ಮಾಡಿ ಜ್ಞಾನನ ಕೊಟ್ಟಿದ್ದಾರೆ. ನಾವು ಅದನ್ನು ಫಾಲೋ ಮಾಡಿಕೊಂಡು ಅದನ್ನು ಬೆಳೆಸ್ಕೊಂಡು ಹೋಗಬೇಕೇ ಹೊರತು ಅದನ್ನು ಕಂಪ್ಲೀಟಾಗಿ ನಾವು ಇದು ವರ್ಕ್ ಆಗಲ್ಲ, ಅದು ವರ್ಕ್ ಆಗಲ್ಲ ಅಂತ ತರ್ಕಕ್ಕೆ ನಾವು ಹೋಗಬಾರ್ದು ಒಂದು. ಸೊ ಏನಾಗುತ್ತೆ, ನಾನೇನು ಹೇಳಿದೆ, ನಾವು ಸ್ನಾನ ಮಾಡ್ಬೇಕಾದ್ರೆ ನೀರು ಬಳಸ್ತೀವಲ್ಲಿ, ಕೈ ತೊಳೆಯೋಕ್ಕೆ ನೀರು ಬಳಸ್ತೀವಿ, ಕುಡಿಯೋಕ್ಕೆ ನೀರು ಬಳಸ್ತೀವಿ, ಹಾಗೆ ಮನೆ ಒರೆಸ್ಲಿಕ್ಕೂ ನೀರು ಬಳಸ್ತೀವಿ. ಈ ಮನೆ ಒರೆಸ್ಲಿಕ್ಕೆ ನೀರು ಬಳಸ್ಬೇಕಾದ್ರೆ ನಿಮ್ಮ ಮನೆಯ ಒಂದು ಶಕ್ತಿಯ ವಲಯ, ನಿಮ್ಮ ಮನೆಯ ಶಕ್ತಿಯ ವಲಯದ ಮೇಲೆ ಪ್ರಭಾವ ಬೀರುವಂಥ ಶಕ್ತಿ ಈ ನೀರಿಗಿರುತ್ತೆ. ಈ ನೀರನ್ನು ಬಳಸ್ಬೇಕಾದ್ರೆ ಆ ನೀರಿಗೆ ಏನು ಹಾಕ್ತೀರಾ? ಆಗಲೇ ನಾನು ಹೇಳಿದೆ, ಎಮೊಟೊ ಮಸೂರ ಅವರ ಒಂದು ಎಕ್ಸಾಂಪಲ್ಸಲ್ಲಿ ಏನು ಹೇಳಿದೆ, ಒಳ್ಳೆ ನೀರಿಗೆ ಒಳ್ಳೆ ವಿಚಾರ ಹೇಳಿದಾಗ ಏನಾಯಿತು, ಆ ಅಕ್ಕಿಗೆ ಕೆಟ್ಟ ವಿಚಾರ ಹೇಳಿದಾಗ ಏನಾಯಿತು ಅಕ್ಕಿಗೆ ಅನ್ನೋ ಒಂದೊಂದು ಎಕ್ಸಾಂಪಲ್ ಹೇಳಿದೆ. ಹಾಗೇನೆ ನೀವು ನೆಲ ಒರೆಸ್ತಕ್ಕಂಥ ಒಂದು ನೀರಿಗೆ ನೀವು ಕೆಮಿಕಲ್ ಯುಕ್ತ ಒಂದು ಪದಾರ್ಥಗಳು ಹಾಕಿದಾಗ ನಿಮಗೆ ಕೆಮಿಕಲ್ ಔಟ್ಪುಟ್ ಅಂದರೆ ನೆಗೆಟಿವ್ ಔಟ್ಪುಟ್ ಹೆಚ್ಚು ಬರುತ್ತೆ. ನಾವು ಹಲವಾರು ರೀತಿ ಒಂದು ಪರೀಕ್ಷೆ ಮಾಡಿದ್ವಿ. ಒಂದು ಸಾಮಾನ್ಯವಾಗಿ ಸಿಗ್ತಕ್ಕಂಥ ಒಂದು ಪೆನಾಯಿಲ್ಸ್ ಆಗಿರ್ಬೋದು, ಅದನ್ನು ನಾವು ಬಳಸೋದ್ರಿಂದ ಮನೆಯಲ್ಲಿ NegativeEnergy ಹೆಚ್ಚಾಗ್ತಾ ಹೋಗುತ್ತೆ. ಸೊ ನಾವು ಅದನ್ನು ಹಲವಾರು ಇನ್ಸ್ಟ್ರೂಮೆಂಟಲ್ಲೂ ಚೆಕ್ ಮಾಡಿದ್ದೀವಿ. ಪೆನೈಲ್ ಹಾಕಿ ಬಳಸಿದಾಗ ಏನಾಗುತ್ತೆ, ನಿಮಗೆ ಒಂದು ಫ್ರಾಗ್ರೆನ್ಸ್ ಅಂತ ಬರುತ್ತೆ. ಆ ಫ್ರಾಗ್ರೆನ್ಸಲ್ಲಿ ನಿಮಗೆ ಫೀಲ್ ಗುಡ್ ಫ್ಯಾಕ್ಟರ್ ಏನು ಕ್ರಿಯೇಟ್ ಆಗಲ್ಲ. ಒಂದು ರೀತಿ ಏನೋ ಮನಸ್ಸಿಗೆ ಒಂದು ಒಂದು ಸಫಕೇಷನ್ ಆಗಿರ್ಬೋದು. ನೀವು ಹಾಸ್ಪಿಟಲ್ಗೆ ಹೋಗಿ ಫುಲ್ ಪೆನೈಲ್ ಹಾಕಿ ಒರೆಸ್ತಾರೆ, ಅಲ್ಲಿ ಅವಶ್ಯಕತೆ ಇದೆ. ಯಾಕೆಂದರೆ ಅಲ್ಲಿ ಬ್ಯಾಕ್ಟೀರಿಯಾಸ್ ಜಾಸ್ತಿ ಇರುತ್ತೆ, ರೋಗಿಗಳಿರ್ತಾರೆ. ಅಂಥ ಪ್ರದೇಶದಲ್ಲಿ ಅದು ಪೆನೈಲ್ಸ್ ಯೂಸ್ ಮಾಡೋದು ಒಳ್ಳೆಯದೇ, to kill the bacterias. I agree with that. ಮನೇಲಿ ಏನಾಗುತ್ತೆ, ನಿಮಗೆ ಒಂದು ಪಾಸಿಟಿವ್ ವಲಯ ಸೃಷ್ಟಿಯಾಗಬೇಕಾಗತ್ತೆ, ಆಯಿತಾ? ನಿಮಗೆ ಈ ಬಾತ್ರೂಮ್ಗಳಲ್ಲಿ ಈ ಪೆನೈಲ್ಸ್ಗಳನ್ನ ಬಳಸಿ ಏನೂ ಅಭ್ಯಂತರ ಇಲ್ಲ. ಅಲ್ಲಿ ಹೆಚ್ಚು ಕ್ರಿಮಿಕೀಟಾಣುಗಳು, ಬ್ಯಾಕ್ಟೀರಿಯಾಸ್ ಇರೋದ್ರಿಂದ ಅಲ್ಲಿ ಅದನ್ನು ನೀವು ಬಳಸೋದ್ರಿಂದ ಒಂದು ಉತ್ತಮವಾದ ಒಂದು ಪರಿಹಾರ. ಅದ್ರ ಜೊತೆಗೆ ಅಲ್ಲೂ ಕೂಡ ನಾನು ನಿಮಗೆ ಈ ಒಂದು ಟಾಯ್ಲೆಟ್ಸ್ ವಿಚಾರವಾಗಿ ರಾಂಗ್ ಟಾಯ್ಲೆಟ್ಸ್ ಪ್ಲೇಸ್ಮೆಂಟ್ ಆದಾಗ ಏನು ಪರಿಹಾರ ಮಾಡ್ಕೋಬೋದು, ಈ ಟಾಯ್ಲೆಟ್ಸಲ್ಲಿ NegativeEnergy, ಟಾಯ್ಲೆಟಲ್ಲೂ ಒಂದು ದಿನಕ್ಕೆ 1 ಅವರ್ ನಾವು ಕಳಿತೀವಿ. ಈಗ ನಾನು ಕೆಲವು ಒಂದು ವಾಸ್ತು ಮಾಡಿರ್ತಕ್ಕಂಥ ಮನೆಗಳಲ್ಲಿ ಒಂದು ಮಿನಿಮಮ್ ಅಂದರೆ 3-4 ಟಾಯ್ಲೆಟ್ಸ್ಗಳು ಇದ್ದೇ ಇರುತ್ತೆ. ಸೊ ಇನ್ನೊಂದು ದೊಡ್ಡ ದೊಡ್ಡದಾದರೆ 10 ಟಾಯ್ಲೆಟು, 16 ಟಾಯ್ಲೆಟು, 17 ಟಾಯ್ಲೆಟು, ಒಂದು ದೊಡ್ಡದು ಒಂದು 8,000 ಸ್ಕ್ವೇರ್ ಫೀಟ್ ಜಾಗ ಆಗಿರ್ಬೋದು. ಈ ಥರದ್ದೆಲ್ಲ ನಾವು ಮಾಡ್ತಿರೋದ್ರಲ್ಲಿ ಟಾಯ್ಲೆಟ್ಸ್ ಸಂಖ್ಯೆಗಳು ಜಾಸ್ತಿ ಇದೆ. ಈ ಟಾಯ್ಲೆಟ್ ಸಂಖ್ಯೆಗಳು ಜಾಸ್ತಿ ಇದ್ದಾಗ ನಮಗೆ ಹೆಚ್ಚು ಏನಾಗ್ತೀನಿ ನೆಗೆಟಿವಿಟಿ ಆ ಮನೆ ಒಳಗಡೆನೆ ಇರುತ್ತೆ. ಸೊ ಇಂದ ಮುಂದಿನ ಸಂಚಿಕೆಯಲ್ಲಿ ನಾನು ಇದನ್ನು ಮುಂದುವರೆದ ಭಾಗನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ದಯವಿಟ್ಟು ಮಿಸ್ ಮಾಡದೆ ನೋಡಿ. ಈ ಒಂದು ವಿಡಿಯೋನ ಹೆಚ್ಚು ಜನಕ್ಕೆ ಶೇರ್ ಮಾಡೋಂತೆ ಮಾಡಿ, ಒಂದು ಜ್ಞಾನನ ಹೆಚ್ಚು ಜನಕ್ಕೆ ತಿಳಿಯುವಂತೆ ಮಾಡಿ ಪ್ರೋತ್ಸಾಹಿಸಿ. ನಮಸ್ಕಾರ.